ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ Kaalpanikakathaaloka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಅಂದರೆ ಅವಳು ಚಿಕ್ಕಪ್ಪನೇ ಇದೆಲ್ಲ ಮಾಡ್ತಿದ್ದಾರಾ ಶೌರ್ಯ ಎಂದ ರೋಹಿತ್ ಮಾತಿಗೆ, ಅಲ್ಲ ಅವಳಪ್ಪ ಎಂದು ಬೆರಗಾಗುವ ಸತ್ಯ ಹೇಳ್ತಾನೆ ಶೌರ್ಯ. ವಾಟ್ ಎಂದು ರೋಹಿತ್ ಅಚ್ಚರಿಯಾದಾಗ ಅವನಿಗೆ ಒಂದು ವಿಡಿಯೋ ಹಾಕಿ ಸಾಕ್ಷಿ ತಂದೆ ತಾಯಿ ಸತ್ತಾಗ ಉದಯ್ ಹೇಳಿಕೆ ಕೊಟ್ಟಿದ್ದು ತೋರಿಸಿ, ಕೈ ಬೆರಳು ನೋಡು, ಸಾಕ್ಷಿ ಹೇಳಿದ್ಲು ತನ್ನಪ್ಪನಿಗೆ 6 ಬೆರಳು ಇರೋದು ಅಂತ. ಇಲ್ಲಿ ಇವ್ರು ಯಾಕೆ 5ನೇ ಬೆರಳಿಗೆ ಬ್ಯಾಂಡೇಜ್ ಹಾಕಿದ್ದಾರೆ? ಯಾಕಂದರೆ ಇವರು 6ನೇ ಬೆರಳನ್ನು ತೆಗೆಸಿದ್ದಾರೆ. ಯಾಕಂದರೆ ಅವರಿಗೆ ಏನೋ ಪ್ಲ್ಯಾನ್ ಇತ್ತು. ಉದಯ್ ಹಾಗೂ ಸಾಕ್ಷಿ ತಾಯಿನ ಕೊಂದು ತಾನೇ ಉದಯ್ ಅಂತ ಸುಳ್ಳು ಹೇಳೋ ಅನಿವಾರ್ಯತೆ ಇತ್ತು ಎಂದು ವಿವರಿಸಿದ ಶೌರ್ಯ. ಸಾಕ್ಷಿ ತಂದೆ ತಾಯಿ ಸತ್ತಿದ್ದ ಫೋಟೋ ತೋರಿಸಿ, ಇಲ್ಲಿ ನೋಡು, ಇವ್ರ ಕೈ ಬೆರಳುಗಳು, ಇಲ್ಲಿ 5 ಬೆರಳಷ್ಟೇ ಇದೆ ಎಂದಾಗ ಮತ್ತೆ ಬದುಕಿರೋದು ಸಾಕ್ಷಿ ತಂದೆ ಶಿವಾನಂದ್ ಅವರ ಎಂದು ಬೆಪ್ಪಾದ ರೋಹಿತ್. ಎಸ್, ಆ ಬೆರಳು ತೆಗೆಸೋಕೆ ಹೈದರಾಬಾದ್ಗೆ ಹೋಗಿರೋದು ಈ ವ್ಯಕ್ತಿ. ಅನುಮಾನ ಬರಬಾರ್ದು ಅಂತ ಒಂದು ಫ್ಲೈಟ್ ಟಿಕೆಟ್, ಒಂದು ರಿಟರ್ನ್ ಬಸ್ ಟಿಕೆಟ್ ತೋರಿಸಿದಾನೆ ನಂಬಿಕೆ ಗಳಿಸೋಕೆ. ಯಾಕೆ ಹೀಗೆ ಮಾಡ್ದ? ಏನೇ ಇರಲಿ, ನಮ್ಮ ಹತ್ರ ಟೈಮ್ ಇಲ್ಲ. ಈಗ ನಾವು ಸಾಕ್ಷಿ ಇರೋ ಜಾಗಕ್ಕೆ ಹೋಗಬೇಕು, it's important. ಅವನನ್ನು ಬ್ಲೈಂಡಾಗಿ ನಂಬಿದಾಳೆ ಸಾಕ್ಷಿ, ಅವಳನ್ನು ಕಾಪಾಡಬೇಕು ಎಂದು ಕಾರ್ ತಾನೇ ಚಲಾಯಿಸೋಕೆ ಶುರು ಮಾಡಿದ ಶೌರ್ಯ. ಆಸ್ಪತ್ರೆ ಎಂದವರು ಹೋಗ್ತಾ ದಾರಿಯಲ್ಲಿ ಕ್ಯಾಬ್ ಡ್ರೈವರ್ಗೆ ದುಡ್ಡು ಕೊಟ್ಟು ಕಳುಹಿಸಿದ್ರು. ಡ್ಯಾಡಿ, ಇದೆಲ್ಲ ಏನು ಎಂದು ನೋಡ್ತಿದ್ದವಳನ್ನು ನೋಡಿ, ನನ್ನ ಮಗಳಿಗೆ ಒಂದು ಸರ್ಪ್ರೈಸ್ ಕೊಡಬೇಕು ಅದಕ್ಕೆ ಎಂದ ಉದಯ್. ಪಾಪ ಶೌರ್ಯ, ಒಂದು ಕಾಲ್ ಆದರೂ ಮಾಡಿ ಹೇಳ್ತೀನಿ, ಮೊಬೈಲ್ ಕೊಡಿ, ನಾನೇನೋ ಆಸ್ಪತ್ರೆ ಅಂದ್ಕೊಂಡು ಹೇಳಲಿಲ್ಲ ಎನ್ನಲು, ಈಗಲೇ ಬೇಡ ಮಗಳೇ, ನಿನ್ನ ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಹೇಳು, ಅವನಿಗೂ ನನ್ನ ಪ್ರಕಾರ ಇದು ಸರ್ಪ್ರೈಸ್ ಆಗತ್ತೆ ಎಂದ ಉದಯ್. ಯಾಕೋ ದಾರಿಲಿ ಹೋಗ್ತಾ ಕಾರ್ ಸ್ಟಾರ್ಟ್ ಆಗಲಿಲ್ಲ ಆಗಲಿಲ್ಲ ಎಂದು ನಾಟಕ ಮಾಡಿದ್ದ. ಅವಳನ್ನು ಇಳಿಸಿದವ, ಕಾರ್ ಏನೋ ಆಗಿದೆ ಮಗಳೇ, ಆಟೋ ಓಕೆನಾ ಎಂದಾಗ ಓಕೆ ಡ್ಯಾಡಿ ಎಂದು ಯಾವುದೋ ಆಟೋ ಹತ್ತುತ್ತಾಳೆ. ಅವ್ರು ಹೇಳ್ದಂತೆ ಯಾವುದೋ ಅಡ್ರೆಸ್ ಹೇಳಿದವ ಅವಳನ್ನು ಆ ಯಾವುದೋ ಮನೆಗೆ ಕರ್ಕೊಂಡು ಬಂದನು. ತನ್ನ ಚಿಕ್ಕಪ್ಪ ಅಲ್ವಾ ಎಂದು ನಂಬಿ ಮನೆಗೆ ಬಂದಳು ಸಾಕ್ಷಿ. ಡ್ಯಾಡಿ ಮೊಬೈಲ್ ಕೊಡಿ, ಶೌರ್ಯನಿಗೆ ಕಾಲ್ ಮಾಡ್ತೀನಿ ಎನ್ನಲು, ಮೊದಲು ರೆಸ್ಟ್ ಮಾಡಮ್ಮ, ನಿನಗೆ ಸರ್ಪ್ರೈಸ್ ಕೊಡಬೇಕು ಎಂದು ಜ್ಯೂಸ್ ಕೊಟ್ಟರು. ತಲೆ ನೋವಿದೆ ಡ್ಯಾಡಿ, ಜ್ಯೂಸ್ ಬೇಡ ಎಂದು ನೀರು ಕುಡಿದಳು ಸಾಕ್ಷಿ. ಈಗ ಕಾಲ್ ಮಾಡ್ತೀನಿ, ಮೊಬೈಲ್ ಕೊಡಿ ಎಂದಾಗ, ಮಾಡಿವಂತೆ, ಸರ್ಪ್ರೈಸ್ ಇದೆ, ಅದಕ್ಕೆ ಸಂಬಂಧಿಸಿದ ಒಂದು ಸಣ್ಣ ಕತೆ ಹೇಳ ಸಾಕ್ಷಿ ಎಂದು ಕೇಳಿದರು. ಹೇಳಿ ಡ್ಯಾಡಿ ಎಂದಾಗ, ಅಣ್ಣ ತಮ್ಮ ಇರ್ತಾರೆ, ಅವರಿಬ್ಬರು ಅವಳಿ ಜವಳಿ ಎಂದಾಗ, ಅದೇ ನೀವು ಡ್ಯಾಡಿ ಇದ್ರಲ್ಲ ಆ ಥರ ಅಲ್ವಾ ಎಂದಳು. ಹೌದು ಮಗಳೇ ಎಂದು ನಗುತ್ತಾ, ಅಣ್ಣ ಇರ್ತಾನಲ್ವಾ ಕಥೆಯಲ್ಲಿ ಶಿವಾನಂದ್ ಅನ್ಕೋ, ಒಂದು ಹುಡುಗಿನ ಪ್ರೀತಿಸಿ ಮದುವೆ ಆಗ್ತಾನೆ. ಮದುವೆ ಆದಮೇಲೆ ಗೊತ್ತಾಗುತ್ತೆ ಆ ಹುಡುಗಿಗೆ ಅಂದರೆ ನಿಮ್ಮಮ್ಮನಿಗೆ ಅವನ ರೂಪದ ಅವನ ತಮ್ಮನ ಮೇಲೆ ಪ್ರೀತಿ ಇತ್ತು ಅಂತ. ಅದು ಅವಳು ಹೇಳ್ದೆ ಮುಚ್ಚಿಟ್ಟ ವಿಚಾರ. ಒಂದಿನ ಅವರಿಬ್ಬರು ಗುಸುಗುಸು ಅಂತ ಮಾತಾಡುವಾಗ ನಿನ್ನಪ್ಪನಿಗೆ ತಿಳಿಯುತ್ತೆ. ಸತ್ಯ ಬೆಂಕಿ ಅಲ್ವಾ ಮಗಳೇ, ಹಾಗೆ. ಆಗ ಅವನು ಅವಳನ್ನು ಪ್ರಶ್ನೆ ಮಾಡ್ತಾನೆ. ನಿಮ್ಮಮ್ಮ ಹೇಳ್ತಾಳೆ, ನಾನು ಮದುವೆಗೂ ಮುಂಚೆ ಅವರನ್ನು ನೋಡಿ ಪ್ರೀತಿಸಿದ್ದೆ, ಅವರೇ ನೀವು ಅಂತ ಪ್ರೀತಿ ನಿವೇದನೆ ಮಾಡಿ ಹೋಗಿದ್ದೆ. ನೀವು ಮನೆಗೆ ಬಂದು ತಂದೆ ತಾಯಿ ಒಪ್ಪಿಗೆ ಪಡೆದಾಗ ಗೊತ್ತಾಯಿತು ನಾನು ಪ್ರೀತಿಸಿದ್ದು ನಿಮ್ಮ ತಮ್ಮನನ್ನ ಅಂತ. ಆದರೆ ಅಪ್ಪ ಅಮ್ಮನ ಮುಂದೆ ಸತ್ಯ ಹೇಳೋಕ್ಕಾಗದೆ ಮದುವೆ ಆದೆ. ದಯಮಾಡಿ ನನ್ನ ಕ್ಷಮಿಸಿ. ಈಗ ನನಗೆ ಅವ್ರ ಮೇಲೆ ಯಾವ ಭಾವನೆಯೂ ಇಲ್ಲ. ಈಗ ನನಗೆ ನಿಮ್ಮ ಜೊತೆ ಸಂಸಾರ ಮಾಡೋಕ್ಕೆ ಬೇಜಾರಿಲ್ಲ ಅಂತ ಮುಕ್ತವಾಗಿ ಮಾತಾಡ್ದ ನಿನ್ನ ತಾಯಿ ಮೇಲೆ ತೃಪ್ತಿ ಆಯಿತು ನಿನ್ನಪ್ಪ ಶಿವಾನಂದನ್ಗೆ. ಆಮೇಲೆ ಸಂಸಾರ ಶುರುವಾಗುತ್ತೆ. ಇಬ್ಬರು ಮಗುವಿಗೆ ಟ್ರೈ ಮಾಡ್ತಾರೆ. 1 ವರ್ಷ ಆಯಿತು, 2 ವರ್ಷ ಆಯಿತು, 3 ವರ್ಷ ಆಯಿತು, ಮಕ್ಕಳೇ ಆಗಲಿಲ್ಲ. ಡಾಕ್ಟರ್ ಬಳಿ ಹೋದಾಗ ಗೊತ್ತಾಯಿತು ಅದು ನಿನ್ನಪ್ಪನ ಪ್ರಾಬ್ಲಮ್ ಅಂತ. ಆಗ ನಿನ್ನಮ್ಮ ನಿನ್ನಪ್ಪನ ಜೊತೆ ಜಗಳ ಮಾಡ್ತಾ ಪ್ರತಿ ಬಾರಿ ಒಂದು ಮಗುನ ನನ್ನ ಮರಳಿಗೆ ಕೊಡೋಕ್ಕಾಗಿಲ್ಲ ಅಂತ ಅಳ್ತಿರ್ತಾಳೆ. ತಾಯಿಯಾಗೋ ಬಯಕೆ ಅಲ್ವಾ, ಅದನ್ನು ನೋಡೋಕ್ಕಾಗದೆ ಪರಿಹಾರ ಕೇಳಿದಾಗ ಡಾಕ್ಟರ್, ಈ ವಿಜ್ಞಾನ ಮುಂದುವರೆದಿದೆ, ನಿಮ್ಮ ಹೆಂಡತಿಗೆ ಬೇರೆಯವರ ಸ್ಪರ್ಮ್ ಇಂಜೆಕ್ಟ್ ಮಾಡಿ ಮಗು ಆಗುವ ಹಾಗೆ ಮಾಡಬಹುದು ಅಂದರು. ಅದನ್ನು ಡೋನರ್ ಇನ್ಸೆಮಿನೇಷನ್ ಅಂತ ಕರೀತಾರೆ. ಬೇರೆಯವರ ಸ್ಪರ್ಮ್ ನಿನ್ನ ತಾಯಿಯ ಗರ್ಭಧಾರಣೆಗೆ ಬಳಸ್ಕೊಂಡು ಮಡಿಲು ತುಂಬುವುದು ಅಂತ ಅರ್ಥ. ಅಂದರೆ ನಿನ್ನಮ್ಮನ ತಾಯಿ ಭಾಗ್ಯಕ್ಕೆ ಬೇರೆಯವರ ಸ್ಪರ್ಮ್ ಬಳಸುವ ಯತ್ನ ಮಾಡಬಹುದು ಎಂದರು ವೈದ್ಯರು. ನಿನ್ನಮ್ಮನ ಗೋಳಾಟ ಹಾಗೆ ಇಷ್ಟು ವರ್ಷ ಆದರೂ ಮಗು ಆಗಲಿಲ್ಲ ಎನ್ನುವ ಹೊರಗಿನವರ ನಿಂದನೆಯಿಂದ ಪಾರಾಗೋಕೆ ಸರಿ ಅಂದರು ನಿನ್ನಪ್ಪ. ಅದೇ ರೀತಿ ನಿನ್ನಮ್ಮನಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಮಗು ಕೂಡ ಆಯಿತು ಎನ್ನುತ್ತಾ ಸಾಕ್ಷಿ ತಲೆ ಸವರುತ್ತಾ ಮಗು ಆದಮೇಲೆ ಎಲ್ಲರ ಬಾಯಲ್ಲೂ ಒಂದು ಮಾತು ಕೇಳಿ ಬರೋಕೆ ಶುರುವಾಯಿತು. ಅದೇನೆಂದರೆ, ಮಗು ನಿನ್ನಪ್ಪನಿಗೆ ಹುಟ್ಟಿಲ್ಲ, ತಮ್ಮನಿಗೆ ಹುಟ್ಟಿದೆ ಅಂತ. ಕಾರಣ, ನಿನ್ನಪ್ಪನಿಗೆ ಕೈಯಲ್ಲಿ 6 ಬೆರಳು, ನಿಂಗೆ 5 ಬೆರಳು. ಇನ್ನೊಂದು ಕಾರಣ, ನಿನ್ನ ಕಿವಿಯ ಬದಿಯಲ್ಲಿ ಒಂದು ಮಚ್ಚೆ ಇದೆ, ನಿನ್ನ ಚಿಕ್ಕಪ್ಪನಿಗೂ ಇದೆ ಎಂದು ಹೇಳುವಾಗ ಅವರು ಕಿವಿ ಬದಿ ನೋಡಿದಳು ಸಾಕ್ಷಿ. ಅವ್ರ ಕಿವಿ ಬದಿಯಲ್ಲಿ ಮಚ್ಚೆ ಇಲ್ಲ. ಹಾಗೆ ಬೆರಳು ನೋಡಿದ್ಲು, 6 ಇಲ್ಲ 5 ಇದೆ. ಇದು ಬರೀ ಕತೆ ಎನ್ಕೊಂಡು ಸುಮ್ಮನಾದ್ಲು. ಆದರೆ ಮನಸ್ಸಲ್ಲಿ ಭಯ ಆವರಿಸಿತ್ತು. ಊರ್ ಜನ ನೂರು ಮಾತಾಡ್ತಾರೆ ಅಂತ ನಿನ್ನಪ್ಪ ಸುಮ್ಮನಾದ. ನಿನ್ನ ಮೇಲೆ ಅಪ್ಪನಿಗೆ ತುಂಬ ಪ್ರೀತಿ ಇತ್ತು. ನಿನ್ನ ಮುದ್ದು ಮುಖ ನೋಡಿ ನೋವೆಲ್ಲ ಮರ್ತಿದ್ರು. ಒಂಥರ ತನ್ನ ಮಗು ಅಲ್ದಿದ್ರು ನಿನ್ನ ಜೊತೆಗೆ ಇದ್ದು ಹಾರೈಕೆ ಮಾಡ್ತಿದ್ರು. ನಿನಗೂ ಅಪ್ಪ ಅಂದರೆ ಪ್ರೀತಿ ಅಲ್ವಾ ಎಂದಾಗ ಅದೇನೋ ಆತಂಕ ಸಾಕ್ಷಿ ಮುಖದಲ್ಲಿ ಬೆವರ್ತಿದ್ಲು. ಅವಳ ಮೊಗ ನೋಡ್ತಾ ಇನ್ನ ಸನಿಹಕ್ಕೆ ಬಂದು, ಏನಾಯ್ತಮ್ಮ, ಇಷ್ಟ ಇರಲಿಲ್ವಾ, ಅಪ್ಪ ಅಂದರೆ ಇಷ್ಟ ಇಲ್ವಾ ಎಂದಾಗ, ಇಟ್ಟು ಡ್ಯಾಡಿ ಎಂದಳು. ಗೊತ್ತು ಮಗಳೇ, ನಿನಗೆ ಅಪ್ಪ ಅಂದರೂ ಪ್ರಾಣ, ಚಿಕ್ಕಪ್ಪ ಅಂದರೂ ತುಂಬ ತುಂಬ ಪ್ರಾಣ ಎನ್ನುತ್ತಾ ನಕ್ಕನು.
ಕತೆ ಸಾಕ್ ಡ್ಯಾಡಿ, ಶೌರ್ಯ ಹೆದರ್ತಾನೆ, ಹೋಗೋಣ ಬನ್ನಿ ಎಂದು ಮೇಲಿದ್ದವಳ ಮುಂದೆ ಕೈ ಸನ್ನೆ ಮಾಡ್ತಾ ಕೂತ್ಕೋ, ಕತೆ ಇನ್ನೂ ಇದೆ, ವಿಚಾರ ಇನ್ನೂ ಇದೆ, ಸರ್ಪ್ರೈಸ್ ಬೇರೆ ಬಾಕಿ ಇದೆ ಎಂದರು. ಬೇರೆ ದಾರಿ ಕಾಣದೆ ಉಗುಳು ನುಂಗುತ್ತಾ ಕೂತಳು. ದಿನ ಕಳೆಯುತ್ತಾ ನಿನ್ನನ್ನು ಫಾರಿನ್ನಿಗೆ ಓದೋಕೆ ಹಾಕಿದ್ವಿ. ಅಜ್ಜ ಅಜ್ಜಿ ನೋಡ್ಕೋತಿದ್ರು. ನೀನು ರಜೆಗೆ ಬಂದರೆ ಅಷ್ಟೇ ನಮ್ಮನೆ. ಆದರೆ 5 ವರ್ಷಕ್ಕೊಮ್ಮೆ ಬರ್ತಿದ್ದೆ. ಈ ಸತಿ ಕೂಡ ರಜೆಗೆ ಬಂದಿದ್ದೆ. ನಿನ್ನ ಸ್ನೇಹಿತೆಯ ಜೊತೆ ಆಟ ಆಡೋಕೆ ಹೋಗಿದ್ದೆ. ಯಾವಾಗಲೂ ರಾತ್ರಿ ಮನೆಗೆ ಬರ್ತಿದ್ದ ನಿನ್ನಪ್ಪ ಅವತ್ತು ಬೇಗ ಬಂದ್ಬಿಟ್ಟಿದ್ದ. ಆಗ ಒಂದು ಸತ್ಯ ಗೊತ್ತಾಯಿತು. ಬಾಗ್ಲಾಕಿದ್ದ ಮನೆಯ ಕಿಟಕಿ ತೆರೆದಿತ್ತು. ಇಣುಕ್ ನೋಡಿದಾಗ ಉದಯ್, ಸಾಕ್ಷಿ ಇನ್ನೇನು ಬಂದ್ಬಿಡ್ತಾಳೆ ನೋಡಿದ್ರೆ ಎಂದು ನಿನ್ನಮ್ಮ ಕೇಳೋವಾಗ, ಬಂದರೆ ಸತ್ಯ ಯಾರು ಹೇಳ್ತಾರೆ, ನಾನು ನಿನ್ನ ಜೊತೆ ಹೀಗಿದ್ದೀನಿ ಅಂತ. ಅವಳಿಗೆ ಅಪ್ಪ ಯಾರು ಚಿಕ್ಕಪ್ಪ ಯಾರು ಅಂತ ಹೇಗೆ ಗೊತ್ತಾಗತ್ತೆ ಎಂದು ನಿನ್ನಮ್ಮನ ಜೊತೆಗೆ ಚೆಲ್ಲಾಟ ಆಡ್ತಿದ್ದ. ನೋಡಿದ ಶಿವಾನಂದ್ಗೆ ಸಿಟ್ಟು ಹೆಚ್ಚಾಯಿತು. ಅಲ್ಲೇ ಅವರಿಬ್ಬರ ತಲೆ ಸೀಳಬೇಕು ಅನ್ನಿಸ್ತು. ಆದರೆ ಇನ್ನೂ ಬೇರೆ ಸತ್ಯ ತಿಳಿಯೋದು ಬಾಕಿ ಇತ್ತು. ಸುಮ್ಮನಾದ. ಉದಯ್, ಶಿವುಗೆ ನಮ್ಮ ಮೇಲೆ ಅನುಮಾನನೇ ಬರಲಿಲ್ಲ. ಬಂದಿದ್ರೆ ಇಷ್ಟು ಹೊತ್ತಿಗೆ ನಮ್ಮನ್ನು ಹೊರಗಾಕ್ತಿದ್ರು ಅನ್ಸುತ್ತೆ ಹೇಳುತ್ತಾ ನಿನ್ನಮ್ಮ ಅವನ ಕೂದಲಲ್ಲಿ ಕೈ ಆಡಿಸುವಾಗ ಅವನಿಗೆ ಗೊತ್ತಾಗೋದಿಲ್ಲ, ಅದೊಂದು ಕತ್ತೆ, ಬರೀ ದುಡಿಯೋಕಷ್ಟೇ ಗೊತ್ತಿರೋದು, ಹೆಂಡತಿ ಜೊತೆ ಈ ರೀತಿ ಇರೋದಕ್ಕೆ ಎಲ್ಲಿಂದ ಬರಬೇಕು ಎನ್ನುತ್ತಾ ನಿನ್ನಮ್ಮನ ಜೊತೆ ಅಸಭ್ಯನಾಗಿ ವರ್ತಿಸ್ತಿದ್ದ. ಡೋನರ್ ಇನ್ಸೆಮಿನೇಷನ್ ಅಂತ ಹೇಗೋ ನಂಬಿಸಿದಾಯ್ತು. ಅದೇನಾದರೂ ನನ್ನ ನಿನ್ನ ಪ್ರೀತಿಯ ಕೂಸು ಅಂತ ಗೊತ್ತಾಗಿದ್ರೆ ಅದೇನು ಮಾಡ್ತಾಯಿದ್ನೋ ಏನೋ, ಅವಳನ್ನು ಅಲ್ಲೇ ಕೊಂದ್ಬಿಡ್ತಿದ್ದ ಅನ್ಸುತ್ತೆ ಎಂದು ನಿನ್ನಮ್ಮ ಹೇಳೋವಾಗ ನಿನ್ನಪ್ಪನಿಗೆ ಹೇಗಾಗಿರಲ್ಲ ಹೇಳು ಎನ್ನುತ್ತಾ ಸಾಕ್ಷಿ ಬಳಿ ಕೆಂಪು ನೋಟ ಬೀರಿದ್ದ ಉದಯ್. ಸಾಕ್ಷಿಗೆ ಈ ಕತೆ ಸುಳ್ಳೋ ಸತ್ಯವೋ ಎನ್ನುವ ಭಯ ಕಾಡ್ತಿತ್ತು. ಉಗುಳು ನುಂಗುತ್ತಾ ನೋಡ್ತಿದ್ಲು. ಅವಳಿಗೆ ಬೆನ್ನು ಹಾಕಿ ಕತೆ ಮುಂದುವರಿಸಿದ. ಆಗಲೇ ತೀರ್ಮಾನಿಸ್ದ ನಿನ್ನಪ್ಪ ಅವರನ್ನು ತುಂಡು ತುಂಡು ಮಾಡಿ ನಾಯಿ ನರಿಗೆ ಹಾಕಬೇಕು ಅಂತ. ಅದಕ್ಕೆ ಮಾರನೇ ದಿವಸ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ. ನಿನ್ನಮ್ಮ ಸರಿ ಎಂದು ತಯಾರಾದ್ಲು. ಆಮೇಲೆ ಅರ್ಜೆಂಟ್ ಕೆಲಸ ಇದೆ, ತಮ್ಮನ ಜೊತೆಗೆ ಹೋಗ್ಬಾ ಅಂದ. ಆಕೆ ಸರಿ ಎಂದು ಹೋದ್ಲು. ಅವರಿಬ್ಬರು ದಾರಿಯಲ್ಲಿ ಹೋಗೋವಾಗ ಯಾರೂ ಇರದ ನಿರ್ಜನ ಪ್ರದೇಶದಲ್ಲಿ ನಿನ್ನಪ್ಪ ಅಡ್ಡ ಹಾಕ್ತಾನೆ. ನಿನ್ನಪ್ಪನನ್ನು ನೋಡಿ ಅವರಿಬ್ಬರು ಕಾರ್ ಇಳಿದು ವಿಚಾರಿಸುವಾಗ ತನ್ನ ನೋವೆಲ್ಲ ಒಟ್ಟುಗೂಡಿಸಿ ನಿನ್ನ ಚಿಕ್ಕಪ್ಪನಂದ ಚಾಕುವಿನಲ್ಲಿ ತಿವಿದು ತಿವಿದು ಸಾಯಿಸ್ತಾನೆ. ನಿನ್ನಮ್ಮನನ್ನು ಸಹ ಬಿಡದೆ ಚುಚ್ಚಿಕೊಲ್ತಾನೆ. ಹಾಗೆ ತನ್ನ ಕೋಪ ತೀರಿಸ್ಕೊಳ್ಳೋಕೆ ಅವರನ್ನು ಅಲ್ಲೇ ಇದ್ದ ಕಲ್ಲಿನಲ್ಲಿ ಜಜ್ಜಿ ಕಾರ್ ಆಕ್ಸಿಡೆಂಟ್ ಆಗಿ ಕಲ್ಲಿನ ಮೇಲೆ ಮೊಗ ಬಿದ್ದು ತೀರ್ ಹೋದ್ರು ಎಂದು ಪುಕಾರ್ ಮಾಡ್ತಾನೆ. ಎಲ್ಲರ ಮುಂದೆ ಅಣ್ಣ ಸತ್ತ, ಮಗಳನ್ನ ಅನಾಥ ಮಾಡಿಬಿಟ್ಟ, ಅವಳಿಗಾಗಿ ನಾನು ಮದುವೆ ಆಗೋಲ್ಲ ಎಂದು ಶಿವಾನಂದ್ ಉದಯ್ ಆಗಿ ಬದುಕ್ತಾನೆ ಎನ್ನುತ್ತಾ ಸಾಕ್ಷಿ ಕಡೆ ನೋಡಲು ಆಕೆ ನಡುಗ್ತಿದ್ಲು. ಏಕೆಂದರೆ ಆಕೆಗೆ ಸತ್ಯ ಅದಾಗಲೇ ತಿಳಿದ್ಬಿಟ್ಟಿತ್ತು. ಇಷ್ಟು ದಿನ ತನ್ನ ಸಾವನ್ನ ಬಯಸ್ತಿರೋದು ಯಾರೆಂದು, ಹಾಗೆ ಅಪ್ಪ ಉಳಿದು ಸತ್ತಿರೋದು ಚಿಕ್ಕಪ್ಪನೆಂದು ಗೊತ್ತಾಗಿತ್ತು. ನಿನ್ನ ಅದೃಷ್ಟ, ನೀನು ಫಾರಿನಲ್ಲಿ ಓದ್ತಿದ್ದೆ. ನಿನ್ನ ಅಜ್ಜಿ ತಾತ ನಿನ್ನನ್ನು ಇಲ್ಲಿ ಬಿಡದೆ ವಾಪಸ್ ಕರ್ಕೊಂಡು ಹೋದರು. ನಿನ್ನ ಕೂಡ ಕೊಲ್ಲೋಕೆ ತುಂಬ ಸ್ಕೆಚ್ ಆಗ್ತಾ ಇದ್ದ ನಿನ್ನಪ್ಪ. ಆದರೆ ಕಳೆದ ಬಾರಿ ಆಗಿದ್ದ ಅನಾಹುತಕ್ಕೆ ಪೊಲೀಸರ ಕಣ್ಣು ನಿನ್ನಪ್ಪನ ಮೇಲಿತ್ತು. ಅದಕ್ಕೆ ಸುಮ್ಮನೆ ಬಿಟ್ಟಿದ್ದ. ನೀನು ಊರಿಗೆ ಬಂದಾಗ ಎಲ್ಲರ ಮುಂದೆ ಅತಿಯಾಗಿ ಪ್ರೀತಿಸುವುದು, ಕಾಳಜಿ ಮಾಡುವುದು ಮಾಡ್ತಾ ಇದ್ದ. ಆದರೆ ಮನಸ್ಸಲ್ಲಿ ಮುಗಿಸೋಕೆ ಮುಹೂರ್ತ ಇಡ್ತಾ ಇದ್ದ. ಅದೇ ಆಗಲಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಬಚಾವಾಗ್ಬಿಡ್ತಿದ್ದೆ. ನಿನ್ನ ಅಜ್ಜ ಅಜ್ಜಿ ಸತ್ತಾಗ ಇಲ್ಲೇ ಇರು ಅಂದ. ಆದರೆ ನೀನು ಓದನ್ನು ಅರ್ಧಕ್ಕೆ ನಿಲ್ಲಿಸೋದಿಲ್ಲ ಅಂತ ಮತ್ತೆ ಫಾರಿನ್ ಕಡೆ ಹೋದೆ. ಓದ್ ಮುಗಿಸಿ ಬಂದಾಗ ನೀನು ತುಂಬ ವಿದ್ಯೆ ಕಲಿತು ಬುದ್ಧಿವಂತೆಯಾಗಿದ್ದೆ. ಆದರೂ ನಿನ್ನ ಕೊಲ್ಲೋ ಹಠ ಹೋಗಿರಲಿಲ್ಲ. ಇಲ್ಲಿ ಸಾಯಿಸಿದ್ರೆ ಎಲ್ರಿಗೂ ಅನುಮಾನ ಅಂತ ಮುಂಬೈ ಲೈವ್ ಕನ್ಸರ್ಟ್ ಅಂತ ನೀನು ಹೋದಾಗ ಬರ್ತಾನೆ ನಿನ್ನಪ್ಪ. ನೀನಿದ್ದ ಹೋಟೆಲ್ನಲ್ಲೇ ಉಳಿದು ಕೊಲ್ಲೋ ಸ್ಕೆಚ್ ಹಾಕ್ತಾನೆ ನಿನ್ನಪ್ಪ. ನಿನ್ನ ರೂಮ್ ನಂಬರ್ ಕೇಳಿದಾಗ ರಿಸೆಪ್ಷನಿಸ್ಟ್ 50 ಎಂದಂತಾಯಿತು. ಆದರೆ ಅದು 15. ಅವನು ರೂಮ್ 50 ಹತ್ರ ಬಂದಾಗ ನೀನು ಕಾಣಿಸ್ಲಿಲ್ಲ. ಆದರೆ ಅದರೆದುರಿದ್ದ ಇಬ್ಬರು ಜೋಡಿ ಹಕ್ಕಿಗಳು ಕಾಣಿಸಿದ್ರು. ಅಲ್ಲಿ ಬೇರೆ ಯಾರೂ ಅಲ್ಲ, ಕನ್ನಿಕಾ ನಿನ್ನ PA ಕಾಣಿಸಿದ್ಲು. ಜೊತೆಗೆ ACP Abhi ಕಂಡ. ಅಲ್ಲಿ ಒಂದು ಹುಡುಗಿ ವೀಲ್ ಚೇರ್ ಮೇಲೆ ಕೂತು ಇವರನ್ನ ನೋಡಿ ಅಳ್ತಾ ತನ್ನ ರೂಮಿಗೆ ಹೋಗಿದ್ದು ನೋಡ್ತಾನೆ ನಿನ್ನಪ್ಪ. ಅವನಿಗೆ ತಿಳಿಯುತ್ತೆ ACP Abhi ಮದುವೆ ಆಗಬೇಕಿದ್ದ ಹುಡುಗಿ ಆ ಕುಂಟಿ ಅಂತ. ತಕ್ಷಣ ತಲೆ ಓಡಿಸ್ದವ ಅವ್ರು ವಿಡಿಯೋ ಮಾಡ್ಕೊಂಡ ನಿನ್ನಪ್ಪ. ಹಾಗೆ ನಿನ್ನನ್ನು ಕೊಲ್ಲುವ ಬದಲು ಆ ಕುಂಟಿಯನ್ನು ತಂದಿದ್ದ ಚಾಕುವಿನಲ್ಲಿ ಕೊಂದು ಬಿಸಾಕ್ ಹೋಗ್ತಾನೆ ಎಂದಾಗ ಸಾಕ್ಷಿ ಅಳ್ತಿದ್ಲು. ಆಕೆಗೆ ತನ್ನಿಂದ ಆಧುನಿಕ ಸತ್ತಿದ್ದು ಅಂತ ಕೇಳಿ ಬೇಸರವಾಗಿತ್ತು. ಯಾಕೆ ಆಧುನಿಕನ ಕೊಂದಿದ್ದು ಎಂದು ಕೇಳಿದವಳ ಮಾತಿಗೆ ನಗುತ್ತಾ, ಯಾಕಂದರೆ ಅವನಿಗೆ ಗೊತ್ತು ನಿನ್ನ ಕೊಂದರೆ ಆಗುವ ಸುದ್ದಿಯಷ್ಟು ಬಹಳ ಸುದ್ದಿ ಆಗೋದಿಲ್ಲ ಅದು ಅಂತ. ಅಲ್ಲಿಗೆ ಬಂದ ACP ಅಭಿಗೆ ಕರೆ ಮಾಡಿ ಸಾಕ್ಷಿ ಆ ಹುಡುಗಿಯನ್ನು ಕೊಂದಿದ್ದು ಅಂತ ಪ್ರೂವ್ ಮಾಡಲು ಹೇಳಿ ಹೆದರಿಸ್ತಾನೆ. ಅವರು ಡ್ರಿಂಕ್ ಆ್ಯಂಡ್ ಡ್ರೈವ್ ಅಂತ ಪ್ರೂವ್ ಮಾಡ್ತಾರೆ ಭಯದಿಂದ. ಆ ಹುಡುಗಿ ಬಗ್ಗೆ ಮಾಹಿತಿ ಕೇಳಿದಾಗ ಗೊತ್ತಾಯಿತು ಆಧುನಿಕ CBI ಶೌರ್ಯನ ತಂಗಿ ಅಂತ. ಅದಕ್ಕೆ ಶೌರ್ಯನೇ ನಿನ್ನ ಕೊಲ್ಲುವ ರೀತಿ ರೊಚ್ಚಿಗೆಬ್ಬಿಸ್ತಾನೆ ನಿನ್ನಪ್ಪ. ಆದರೆ ಆ ಶೌರ್ಯ ನಿನ್ನನ್ನು ನಂಬಿ ಕೊಲ್ಲದೆ ಇದ್ದಾಗ ಆ ಅಭಿ ಮತ್ತು ಕನ್ನಿಕಾಗೆ ದುಡ್ಡಿನ ಆಸೆ ತೋರಿಸಿ ಕೊಲ್ಲೋಕೆ ಹೇಳ್ತಾನೆ. ಅದು ಆಗಲಿಲ್ಲ, ಅವರು ಸಿಕ್ಬಿದ್ರು. ಅವರನ್ನು ಅದಕ್ಕೆ ನಾನೇ ಕೊಂದ್ಬಿಟ್ಟೆ ಮಗಳೇ. ಇನ್ನು ಬೇರೆಯವ್ರಿಗಾಗಿ ಕಾಯೋಕ್ಕೆ ನಿನ್ನಪ್ಪನಿಗೆ ತಾಳ್ಮೆ ಇಲ್ಲ ಮಗಳೇ. ಅದಕ್ಕೆ ನಿನ್ನನ್ನು ಇದೇ ಕೈಯಾರೆ ಕೊಲ್ಲೋಕ್ಕೆ ಬಂದಿದ್ದಾನೆ ಕಂದ. ಸಾಯಿಸೋಕ್ಕೂ ಮುಂಚೆ ನಿನಗೂ ಸತ್ಯ ಗೊತ್ತಿರಲಿ ಅಂತ ಎಲ್ಲ ಹೇಳ್ತಿದ್ದಾನಮ್ಮ ನಿನ್ನಪ್ಪ ಎನ್ನುತ್ತಾ ಅವಳತ್ತ ನೋಡಲು ಆಕೆ ಕಾಣೋದಿಲ್ಲ. ತನ್ನನ್ನು ಕೊಲ್ಲೋಕೆ ಬಂದಿರೋದು ತಿಳಿದು ಹೆದರಿ ಎಲ್ಲೋ ಅಡಗಿದ್ದಾಳೆ. ಸಾಕ್ಷಿ, ಸಾಕ್ಷಿ, ಇವತ್ತು ನೀನು ನನ್ನ ಕೈಯಿಂದ ಸಾಯಲೇಬೇಕು.
Game is over Sakshi, game is over. ಎಲ್ಲಿದ್ಯಾ ಎನ್ನುತ್ತಾ ಅಲ್ಲಿದ್ದ ಜ್ಯೂಸ್ ಗ್ಲಾಸ್ ಎತ್ತು ಬಿಸಾಡಿದ. ಆಕೆ ಮಹಡಿಯಲ್ಲಿದ್ದ ರೂಮ್ ಒಂದರಲ್ಲಿ ಮಂಚದ ಕೆಳಗೆ ಅವತ್ತು ಬಿಟ್ಟಿದ್ಲು. ಇಷ್ಟೂ ಕತೆ ಕೇಳಿದವಳಿಗೆ ತಿಳಿದ್ಬಿಟ್ಟಿತ್ತು, ಅದು ಅವಳಪ್ಪ ಶಿವಾನಂದ್ ತನ್ನ ಅಮ್ಮನ ಅಕ್ರಮ ಸಂಬಂಧದಿಂದ ರೋಸೆತ್ತು ಅವಳನ್ನ ಕೊಲ್ಲೋಕೆ ಬಂದಿದ್ದಾನೆ ಎಂದು. ತಂದೆಯೇ ಕೊಲ್ಲುತ್ತಾನೆಂದು ಊಹಿಸಿರಲಿಲ್ಲ ಹುಡುಗಿ. ಬಿಕ್ಕಳಿಸಿ ಅಳ್ತಿದ್ಲು. ಆದರೆ ಶಬ್ದ ಬಾರದ ರೀತಿ ಮುದುಡಿ ಮಲಗ್ಬಿಟ್ಟಿದ್ಲು ಆ ಮಂಚದ ಅಡಿಯಲ್ಲಿ. ಮನದಲ್ಲೇ ಶೌರ್ಯನನ್ನ ನೆನೆದು ಬಾ ಶೌರ್ಯ ಎಂದು ಕರೀತಿದ್ಲು. ಸಾಕ್ಷಿ ಎಲ್ಲಿದ್ಯಾ ಪುಟ್ಟ, ಎಲ್ನೋಡು ಡ್ಯಾಡಿ ಬಂದಿದ್ದಾರೆ, ಬಾ ಪುಟ್ಟ ಎಂದು ಕರೆಯುತ್ತಾ ಅವಳ ರೂಮ್ ಕಡೆಯೇ ಬರ್ತಿದ್ದ. ಹಾಗೆ ಭಾಸವಾಗಿ ಚೂರು ಬಾಗಿಲತ್ತವೇ ಕಣ್ಣಾಡಿಸಿದ್ಲು. ಕೈಯಲ್ಲಿ ಚಾಕು ಹಿಡಿದ ಅಪ್ಪ ಶಿವಾನಂದ್ ಬಂದ್ಬಿಟ್ಟಿದ್ದ ಬಾಗಿಲತ್ತ. ಅವಳ ಎದೆ ಬಡಿತವು 200 ದಾಟಿತ್ತು. ತಾನು ಸತ್ರೆ ಎನ್ನುವ ಭಯ ಬೇರೆ ಮನೆ ಮಾಡಿತ್ತು. ಮನಸ್ಸಲ್ಲಿ ಶೌರ್ಯ ಬೇಗ ಬಾ ಪ್ಲೀಸ್, ಬಾ ಕಾಪಾಡು ಎಂದು ಬೇಡೋಕೆ ಶುರು ಮಾಡಿದ್ಲು. ಆ ಜಾಗದಲ್ಲಿ ಅಪ್ಪನಿಲ್ಲದೆ ಬೇರೆ ಯಾರಾದರೂ ಇದ್ದಿದ್ರೆ ಆಕೆಗೆ ಹೆದರಿಕೆ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಅವನ ಧ್ವನಿ ಕೇಳಿ ನೋಡಿ ಹೆದರ್ಬಿಟ್ಟಿದ್ಲು. ಕೈಕಾಲು ನಡುಗ್ತಿತ್ತು. ಇಲ್ಲಿಲ್ವಾ ಪುಟ್ಟ ನೀನು? ಸರಿ ಬೇರೆ ರೂಮ್ ನೋಡ್ತೀನಿ ಎಂದು ಬಾಗಿಲತ್ತ ಹೋದವನ ಪಾದ ನೋಡಿ ಸ್ವಲ್ಪ ಸುಧಾರಿಸಿಕೊಂಡಳು. ಆದರೆ ಥಟ್ಟನೆ ಮಂಚದ ಬಳಿ ತನ್ನ ತಲೆ ಇಟ್ಟು ಸಾಕ್ಷಿ ಎಂದ ಅಪ್ಪನ ನೋಡಿ ಜೋರಾಗಿ ಕಿರುಚ್ತಾಳೆ ಸಾಕ್ಷಿ. ಸಾಕ್ಷಿ ತಂದೆ ಶಿವಾನಂದ್ ತನ್ನ ಹೆಂಡತಿಯ ಅಕ್ರಮ ಸಂಬಂಧವನ್ನು ಅರಿತು ತಮ್ಮ ಉದಯ್ನ ಕೊಂದು ಅವನ ಸ್ಥಾನಕ್ಕೆ ತಾನು ಬಂದು ಸಾಕ್ಷಿನ ಕೊಲ್ಲುವ ಸಾಹಸಕ್ಕಿಳಿದ ಕತೆ ಬಯಲಾಗಿದೆ. ಈಗ ಆಕೆಯನ್ನು ಕೊಲ್ಲಲು ಮುಂದಾಗಿದ್ದಾನೆ. ಹೇಗಿತ್ತು ಟ್ವಿಸ್ಟ್? ಮತ್ತೆ ಸಿಗುವ. ಎಂದಿನಂತೆ ತಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು. ಫಾಲೋ ಮಾಡಿ Kaalpanikakathaaloka. ಮತ್ತೆ ಸಿಗುವ.